ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ಶಿವಲಿಂಗದ ಮುಂದೆ ನಂದಿಯ ಮೂರ್ತಿ ಇರುವುದೇಕೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಭಕ್ತರ ಕಾವಲಿಗೆ ಇರುವ ಶಿವನ ದೇವಾಲಯದ ಎದುರು ನಂದಿಯ ಮೂರ್ತಿ ಕಡ್ಡಾಯವಾಗಿ ಇರುತ್ತದೆ. ಅದೇಕೆ ಎನ್ನುವುದು ಅನೇಕರಿಗೆ ತಿಳಿದಿಲ್ಲದ ಸಂಗತಿ. ಶಿವನ ಎದುರು Nandi ಇರುವುದಕ್ಕೆ ಅನೇಕ ಕಾರಣ ಮತ್ತು ಅರ್ಥಗಳು ಇವೆ. ಅವುಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗಿದೆ ನೋಡಿ. ಸರಳ ಹಾಗೂ ಸತ್ಯಕ್ಕೆ ಮಹತ್ವ ನೀಡುವ ಶಕ್ತಿವಂತ ದೇವ ಶಿವ. ಶಿವನನ್ನು ಶಿವಲಿಂಗವು ಪ್ರತಿನಿಧಿಸುತ್ತದೆ. ಭಕ್ತರ ಕಾವಲಿಗೆ ಇರುವ ಶಿವನ ದೇವಾಲಯದ ಎದುರು ನಂದಿಯ ಮೂರ್ತಿ ಕಡ್ಡಾಯವಾಗಿ ಇರುತ್ತದೆ. ಅದೇಕೆ ಎನ್ನುವುದು ಅನೇಕರಿಗೆ ತಿಳಿದಿಲ್ಲದ ಸಂಗತಿ. ಶಿವನ ಮೂರ್ತಿ ಅಥವಾ ಶಿವಲಿಂಗವನ್ನು ಹೊಂದಿರುವ ಗುಡಿಗಳ ಎದುರು ನಂದಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುವುದು. ನಂದಿಯೂ ಸಹ ದೈವ ಶಕ್ತಿಯನ್ನು ಹೊಂದಿರುವುದರಿಂದ ಶಿವನ ಆರಾಧನೆಯ ಜೊತೆಗೆ ನಂದಿಗೂ ಪೂಜೆ ಸಲ್ಲಿಸಲಾಗುವುದು. ಧರ್ಮ ಮತ್ತು ಶಾಸ್ತ್ರಗಳಲ್ಲಿ ಹೇಳಲಾಗುವ ಪ್ರತಿಯೊಂದು ವಿಷಯವೂ ಸಹ ಆಳವಾದ ಮಹತ್ವ ಹಾಗೂ ಅರ್ಥವನ್ನು ಪಡೆದುಕೊಂಡಿರುತ್ತದೆ. ಶಿವನ ಪ್ರತಿರೂಪವೇ ಆತ್ಮಲಿಂಗ. ನಂದಿಯು ಶಿವನ ವಾಹನ ಹಾಗೂ ಪರಮ ಭಕ್ತ. ಹಾಗಾಗಿ ಶಿವನು ಎಲ್ಲಿ ಇರುವನೋ ಅಲ್ಲಿ ನಂದಿಯೂ ಇರುತ್ತಾನೆ. ಶಿವನ ಎದುರು Nandi ಇರುವುದಕ್ಕೆ ಅನೇಕ ಕಾರಣ ಮತ್ತು ಅರ್ಥಗಳು ಇವೆ. ಅವುಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶಿವಲಿಂಗದ ಮುಂದೆ Nandi ಇರಲು ಕಾರಣ ಮತ್ತು ಅರ್ಥಗಳನ್ನು ನೋಡುವುದಾದರೆ, ಮೊದಲನೆಯ ಅರ್ಥ ಏನೆಂದರೆ ವಿಶೇಷ ಅರ್ಥವನ್ನು ನೀಡುವುದು. ಅದೇನೆಂದರೆ, ಕುಳಿತಿರುವ ನಂದಿಯು ಮನುಕುಲಕ್ಕೆ ವಿಶೇಷ ಸಂದೇಶವನ್ನು ನೀಡುವುದು. ವ್ಯಕ್ತಿ ಶಿವನಲ್ಲಿ ಶರಣಾಗಿ ಭಕ್ತಿಯಿಂದ ನಮಸ್ಕರಿಸುವಾಗ ಅಥವಾ ಪೂಜೆ ಮಾಡುವಾಗ ಅವನ ಗಮನವು ಶಿವನೆಡೆಗೆ ಕೇಂದ್ರೀಕರಿಸಬೇಕು ಎನ್ನುವುದು ಸೂಚಿಸುತ್ತದೆ. ನಂದಿಯು ನಾಲ್ಕು ಕಾಲುಗಳ ಮೇಲೆ ಕುಳಿತುಕೊಂಡಿರುವ ವಿಶೇಷ ಶೈಲಿಯು ಸ್ಥಿರತೆಯನ್ನು ಕಾಯ್ದುಕೊಳ್ಳಬೇಕು ಎಂದು ತಿಳಿಸುವುದು. ನಂದಿಯು ಶಿವಲಿಂಗದ ಎದುರು ಕುಳಿತುಕೊಂಡಿರುವ ಸಂಗತಿಯು ಸತ್ಯ, ಧರ್ಮ, ಶಾಂತಿ, ಪ್ರೀತಿಯನ್ನು ಪ್ರತಿನಿಧಿಸುತ್ತದೆ. ಮನುಷ್ಯ ಜನ್ಮದಲ್ಲಿ ಮಾತ್ರ ಮುಕ್ತಿ ಮತ್ತು ಜ್ಞಾನವನ್ನು ಸಾಧಿಸಲು ಸಾಧ್ಯ. ವ್ಯಕ್ತಿ ಸತ್ಯ, ಧರ್ಮ ಮತ್ತು ಭಕ್ತಿಯಿಂದ ಆತ್ಮಶುದ್ಧಿಯನ್ನು ಕಾಪಾಡಿಕೊಳ್ಳಬಹುದು. ಜೊತೆಗೆ ಅಂತಿಮವಾಗಿ ನಮ್ಮ ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಬಹುದು. ಇದೇ ಮನುಕುಲದ ಉದ್ದೇಶ ಹಾಗೂ ಗುರಿ ಎನ್ನುವುದನ್ನು ನಂದಿಯು ಸಾರುತ್ತದೆ. ಇವಾಗ ಎರಡನೆಯ ಕಾರಣ ಮತ್ತು ಅರ್ಥವನ್ನು ನೋಡುವುದಾದರೆ ನಂದಿಯ ನೋಟ. ಅದೇನೆಂದರೆ, ಸಂಗತಿಗಳು ಏಕತೆ ಮತ್ತು ದೈವತ್ವದೊಂದಿಗೆ ಒಬ್ಬರ ಗುರುತುಗಳನ್ನು ಅರಿತುಕೊಳ್ಳುವುದು ಜೀವನದ ಉದ್ದೇಶ ಆಗಬೇಕು ಎನ್ನುವ ಅರ್ಥವನ್ನು ಸೂಚಿಸುತ್ತದೆ. ನಮ್ಮ ಸುತ್ತಮುತ್ತಲಿನ ಇರುವ ಪ್ರತಿಯೊಂದು ವಸ್ತು ಹಾಗೂ ಜೀವಿಯಲ್ಲೂ ದೇವರನ್ನು ಕಾಣಬೇಕು. ಆಗ ನಾವು ನಮ್ಮ ಮನಸ್ಸಿನಲ್ಲಿ ಇರುವ ಕೆಟ್ಟ ಗುಣವನ್ನು ದೂರ ಮಾಡುತ್ತೇವೆ, ಒಳ್ಳೆಯ ಸಂಗತಿಗಳಿಗೆ ಆಕರ್ಷಿತರಾಗುತ್ತೇವೆ. ಜೊತೆಗೆ ನಮ್ಮಿಂದ ಇತರರಿಗೆ ಆದಷ್ಟು ಒಳಿತಾಗುವಂತೆ ಮಾಡಲು ಪ್ರಯತ್ನಿಸುತ್ತೇವೆ. ದೈವಶಕ್ತಿಯನ್ನು ಆಧರಿಸುವುದರ ಮೂಲಕ ಜೀವನದ ಅರ್ಥ ಮತ್ತು ಗುರಿಯನ್ನು ಅರಿತು ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದು. ಶಿವನ ಮುಂದೆ ನಂದಿಯು ಕುಳಿತಿರುವುದು ಮನುಜ ನೀನು ಶಿವನಿಗೆ ಶರಣಾಗು, ಶಿವನು ನಿನಗೆ ಬೇಕಿರುವುದನ್ನು ಕರುಣಿಸುವನು ಎನ್ನುವ ಸಂದೇಶ ಮತ್ತು ಜೀವನದ ಅರ್ಥವನ್ನು ತಿಳಿಸುವುದು. ಇವಾಗ ಧಾರ್ಮಿಕ ಅರ್ಥಗಳಲ್ಲಿ ನೋಡುವುದಾದರೆ ಹಿಂದೂ ಧರ್ಮ ಹಾಗೂ ಆಚರಣೆಯಲ್ಲಿ ವಿಭಿನ್ನವಾದ ಬಗೆಗಳು ಹಾಗೂ ಸತ್ಯಗಳು ಇರುವುದನ್ನು ಕಾಣಬಹುದು. ಶಿವಲಿಂಗ ಮತ್ತು ನಂದಿಯ ಮೂರ್ತಿಗೆ ಸಂಬಂಧಿಸಿದಂತೆ ಅನೇಕ ಆಚರಣೆ ಹಾಗೂ ನಿಯಮಗಳನ್ನು ಅನುಸರಿಸಲಾಗುವುದು. ಉದಾಹರಣೆಗೆ, ಶಿವಲಿಂಗ ಹಾಗೂ ನಂದಿಯ ನಡುವೆ ಯಾರೂ ನಿಲ್ಲಬಾರದು. ನಂದಿಯ ಕೊಂಬಿನ ನಡುವಿನ ಅಂತರದಲ್ಲಿ ಶಿವಲಿಂಗವನ್ನು ನೋಡಬೇಕು. ಶಿವಲಿಂಗದ ಪ್ರದಕ್ಷಿಣೆ ಮುಗಿದ ನಂತರ ನಂದಿಗೂ ನಮಸ್ಕರಿಸಬೇಕು. ಹೀಗೆ ಅನೇಕ ನಿಯಮಗಳು ಹಾಗೂ ಆಚರಣೆಗಳು ಇವೆ. ಅವುಗಳೆಲ್ಲವೂ ವಿಶೇಷವಾದ ಕಥೆ ಹಾಗೂ ಸಿದ್ಧಾಂತಗಳನ್ನು ಒಳಗೊಂಡಿವೆ. ಮನುಷ್ಯ ಜೀವನದ ಪಯಣದಲ್ಲಿ ಸಾಮಾನ್ಯವಾಗಿ ವಿಚಲಿತನಾಗುತ್ತಾನೆ. ಅವನು ತನ್ನ ಇಂದ್ರಿಯ ಹಾಗೂ ಭಾವನಾತ್ಮಕ ಚಿಂತನೆಗಳ ಮೇಲೆ ಹತೋಟಿಯನ್ನು ಹೊಂದಿರಬೇಕು. ಯಾವಾಗ ವ್ಯಕ್ತಿ ಜೀವನದ ಉದ್ದೇಶವನ್ನು ಅರಿಯುತ್ತಾನೆ, ಆಗ ಮಾತ್ರ ಸರ್ವೋಚ್ಚವಾದುದನ್ನು ಸಾಧಿಸುತ್ತಾನೆ ಎಂದು ತಿಳಿಸುತ್ತದೆ. ಇವಾಗ ನಂದಿಯ ವೈಶಿಷ್ಟ್ಯದ ಬಗ್ಗೆ ನೋಡುವುದಾದರೆ, ನಂದಿಯು ನಂಬಿಕೆ, ನ್ಯಾಯ, ಗೌರವ, ಬುದ್ಧಿವಂತಿಕೆ ಮತ್ತು ಶಕ್ತಿಯನ್ನು ಪ್ರತಿಬಿಂಬಿಸುವವನು. ನಂದಿಯಂತಹ ಸ್ವಭಾವ ಹಾಗೂ ಗುಣಗಳನ್ನು ಹೊಂದಿರುವ ಭಕ್ತರು ಶಿವನಿಗೆ ಅತ್ಯಂತ ಪ್ರಿಯವಾದ ವ್ಯಕ್ತಿಗಳಾಗಿರುತ್ತಾರೆ. ಆಗ ತನ್ನ ಭಕ್ತರ ಜೀವನದಲ್ಲಿ ಸಂತೋಷ ಮೊಳಗುವಂತೆ ಮಾಡುವನು. ಜೊತೆಗೆ ಅವರ ಸದ್ಗತಿಗೆ ಮಾರ್ಗದರ್ಶನ ತೋರುವನು ಎನ್ನಲಾಗುತ್ತದೆ. ನಂದಿಯ ಸರಳವಾದ ಗುಣವು ಶಿವನಿಗೆ ಅತ್ಯಂತ ಮೆಚ್ಚುಗೆಯನ್ನು ನೀಡುತ್ತಿತ್ತು. ನಂದಿಯ ನಿಸ್ವಾರ್ಥ ಭಕ್ತಿಯು ಶಿವನನ್ನು ಆಕರ್ಷಿಸಿತು. ಈ ಕಾರಣದಿಂದಲೇ ಶಿವನು ತನ್ನ ವಾಹನವನ್ನಾಗಿ, ತಾಂಡವ ನೃತ್ಯ ಮಾಡುವಾಗ ಸಂಗೀತ ನುಡಿಸುವ ಸಂಗೀತಗಾರನಾಗಿ ಹಾಗೂ ತಾನು ಎಲ್ಲೆಲ್ಲಿ ಇರುತ್ತೇನೋ ಅಲ್ಲೆಲ್ಲಿ ತನ್ನ ಜೊತೆಯಲ್ಲಿಯೇ ನಂದಿಯನ್ನು ಕರೆದೊಯ್ಯುತ್ತಿದ್ದನು. ಹಾಗಾಗಿ ನಂದಿಯ ವಿಗ್ರಹವನ್ನು ಶಿವ ಮತ್ತು ಶಿವಲಿಂಗ ಇರುವ ದೇವಾಲಯದ ಎದುರು ಇಡುವರು ಎಂದು ಹೇಳಲಾಗುತ್ತದೆ. ಇವಾಗ ಪುರಾಣದ ಪ್ರಕಾರ ನಂದಿಯು ಶಿವಲಿಂಗದ ಮುಂದೆ ಏಕೆ ಇರುತ್ತದೆ ಅಂತ ನೋಡೋಣ ಬನ್ನಿ. ನಂದಿಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳು ಹಾಗೂ ಉಪಕಥೆಗಳು ಇರುವುದನ್ನು ಕಾಣಬಹುದು. ಒಂದು ಧರ್ಮಕಥೆಯ ಪ್ರಕಾರ ಕಶ್ಯಪ ಮತ್ತು ಸುರಭಿ ದಂಪತಿಗಳು ಶಿವನನ್ನು ಆರಾಧಿಸಿ ಗಂಡು ಮಗುವನ್ನು ಪಡೆದುಕೊಂಡರು. ಆ ಮಗುವಿಗೆ Nandi ಎಂದು ಹೆಸರಿಟ್ಟರು ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಶಿಲಾದ ಎನ್ನುವ ಋಷಿಯು ಶಿವನನ್ನು ಆರಾಧಿಸಿ ಗಂಡು ಮಗುವನ್ನು ಪಡೆದನು. ಆದರೆ ಮಗುವಿನ ಆಯುಷ್ಯವು ಕೇವಲ 8 ವರ್ಷಗಳು ಮಾತ್ರ ಇತ್ತು. ಆಗ ಆ ಮಗು ಶಿವನನ್ನು ಭಕ್ತಿಯಿಂದ ಆರಾಧಿಸಿತು. ನಂತರ ಶಿವನು ಬಾಲಕನ ಭಕ್ತಿಗೆ ಮೆಚ್ಚಿ ಅವನನ್ನು ಅರ್ಧ ಮನುಷ್ಯ ಹಾಗೂ ಅರ್ಧ ನಂದಿಯಾಗಿ ಇರುವಂತೆ ಆಶೀರ್ವಾದಿಸಿದನು. ಅಂದಿನಿಂದ ನಂದಿಯು ಶಿವನ ಭಕ್ತನಾಗಿ ಶಿವನ ಗಣದಲ್ಲಿ ಒಬ್ಬನಾಗಿ ಉಳಿದನು ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.